ತೆರಿಗೆ ಕಟ್ಟದೆ ಒಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ ಬೀದರ್ ಯುವಕ ಯಾಸ್ಮೀನ್ ಬೇಗಂ ಜಿ ವಾಲಿಕಾರ್, ಪೂರ್ವ ವಲಯ ವಾಣಿಜ್ಯ ತೆರಿಗೆ ಇಲಾಖೆಯ ಜಂಟಿ ಆಯುಕ್ತೆ, ಕಲಬುರಗಿ. ರಾಹುಲ್ ಕಿಶನ್ ರಾವ್ ಕುಲಕರ್ಣಿ, ಬೀದರ್. ಈತನು ಕಳೆದ ನಾಲ್ಕು ವರ್ಷಗಳಿಂದ ಸುಮಾರು ಮೂವತ್ನಾಲ್ಕು ಕೋಟಿ ವ್ಯವಹರಿಸಿ ನೂರ ಮೂವತ್ತೆರಡು ಜನರಿಗೆ ತನ್ನ ವಿವಿಧ ನಾಲ್ಕು ಸಂಸ್ಥೆಗಳ ಮುಖೇನ ಸುಳ್ಳು ದಾಖಲೆ ಸೃಷ್ಟಿಸಿ ನಕಲಿ ಬಿಲ್ಗಳು ನೀಡಿ ನೂರ ಮೂವತ್ತೆರಡು ಜನರಿಗೂ ವಂಚಿಸಿದ್ದಲ್ಲದೆ ಸರ್ಕಾರದ ಬೊಕ್ಕಸಕ್ಕೆ ಒಂಬತ್ತು ಕೋಟಿ ಇಪ್ಪತ್ತೈದು ಲಕ್ಷ ತೆರಿಗೆ ಕಟ್ಟದೆ ವಂಚಿಸಿರುತ್ತಾನೆ. ಈ ಕಾರಣ ರಾಹುಲ್ ತಂದೆ ಕಿಶನ್ ಕುಲಕರ್ಣಿ ಅವರನ್ನ ಕಲಬುರಗಿಯ ಪೂರ್ವ ವಲಯದ ಜಾರಿ ವಿಭಾಗದ ಅಧಿಕಾರಿಗಳು, ಬೆಂಗಳೂರು ಮತ್ತು ಶಿವಮೊಗ್ಗದ ಅಧಿಕಾರಿಗಳು ಮತ್ತು ತೆಲಂಗಾಣ ರಾಜ್ಯದ ಸರಕು ಮತ್ತು ಸೇವಾ ತೆರಿಗೆ ಅಧಿಕಾರಿಗಳ ಸಹಯೋಗದಿಂದ ಹೈದರಾಬಾದ್ನಲ್ಲಿ ದಸ್ತಗಿರಿ ಮಾಡಿ ಕಸ್ಟಡಿಗೆ ಪಡೆಯಲಾಗಿದೆ. ರಾಹುಲ್ನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅಪಾದಿತನು ತೆರಿಗೆದಾರ ತನ್ನ ಕುಟುಂಬ ಸದಸ್ಯರ ಹಾಗೂ ಸ್ನೇಹಿತರ ಆಧಾರ ಹಾಗೂ ಪ್ಯಾನ್ ಕಾರ್ಡ್ಗಳನ್ನು ದುರುಪಯೋಗ ಪಡಿಸಿಕೊಂಡು ಜಿಎಸ್ಟಿ ನೋಂದಣಿಗಳನ್ನ ಪಡೆದು ಬ್ಯಾಂಕ್ ಖಾತೆಗಳನ್ನ ನಿರ್ವಹಿಸುತ್ತಾ ಸರಕು ಅಥವಾ ಸೇವೆಗಳನ್ನ ಪೂರೈಕೆ ಮಾಡದೆ ನಕಲಿ ಬಿಲ್ಲುಗಳನ್ನ ನೀಡಿ ಆ ಮೂಲಕ ನಕಲಿ ಹೂಡುವಳಿ ತೆರಿಗೆಯ ಕ್ಷೇಮ ಮಾಡಲು ಸಹಕರಿಸುತ್ತಿದ್ದನು.
ಆ, ಬರೀ ಬಿಲ್ ಸೃಷ್ಟಿಸ್ಕೊಡ್ತಿದ್ದ, ಗೂಡ್ಸ್ ಅನ್ನ ಇದನ್ನ ಹಾಕ್ತಿರ್ಲಿಲ್ಲ. ಅಂದ್ರೆ ಆ, ವಸ್ತುಗಳನ್ನ, ಗೂಡ್ಸ್ ಅನ್ನ ಪೂರೈಕೆ ಮಾಡದೆ ಬರೀ ಬಿಲ್ ಅನ್ನ ಅವನು ಕೊಡ್ತಿದ್ದ. ಸೊ ಕಾಂಟ್ರಾಕ್ಟ್ಸ್ಗಳು ಏನ್ ಮಾಡ್ತಿದ್ರು, ಅಲ್ಲಿ ಈಗ ಒಂದು ಅವರಿಗೆ ಒಂದು ಬಿಲ್ ಇದು ಬಂದಿರುತ್ತೆ, ವರ್ಕ್ಸ್ ಆಗಿರುತ್ತೆ. ಅಲ್ಲಿ ಕ್ಯಾಶ್ ಪೇಮೆಂಟ್ ಮಾಡುವಾಗ ಏನ್ ಮಾಡ್ತಿದ್ರು ಅವರು? ಕ್ಯಾಶ್ ಪೇಮೆಂಟ್ ಮಾಡ್ಲಾರ್ದೆ ಆ I T ಸಿನ ಇವ್ರ ಕಡೆಯಿಂದ ಏನ್ ಬಿಲ್ ತೆಗೆದುಕೊಂಡಿರ್ತಿದ್ರಲ್ಲ, ಆ ಬಿಲ್ಗಳು nothing but cash only. So ಆ ಆ ಒಂದು ಬಿಲ್.